ಕ್ಲಾಸ್ ಬಿಟ್ಟು ಬರುತ್ತೆ. ಯಾರಿಗೂ ನಾನು ಫೋನ್ ಮಾಡಲ್ಲ ಸರ್. ಆಲ್ರೆಡಿ ನಮ್ದು ಇನ್ನೂ ಎಂಟು ದಿವಸ ಆಯಿತು, ಅಡ್ಮಿಷನ್ ಕ್ಲೋಸ್ ಆಯಿತು ಸರ್.
ಓಕೆ.
ಫೀಸು ಅಷ್ಟೇ ತುಂಬ ಕಡಿಮೆ, ಮೂವತ್ತು ಸಾವಿರ ರೂಪಾಯಿ ವಿತ್ ವ್ಯಾನ್ ಫೀಸ್.
ಎಷ್ಟಿದೆ ಇರ್ಲಿ.
ಹೌದು, ವಿತ್ ವ್ಯಾನ್ ಫೀಸ್ ಸೇರಿ ಅಷ್ಟೇ ನಮ್ಮದು. ಮಾಡ್ಬೋದು ಸರ್, ಮಾಡ್ಬೋದು.
ಹಾಂ, ಓಕೆ.
ರಿಸಲ್ಟು ಸರ್ ಟಾಪ್ ರಿಸಲ್ಟ್ ಇದೆ. ಒನ್ ಫಾರ್ಟಿ ಫೈವ್ ಡಿಸ್ಟಿಂಕ್ಷನ್ಸ್ ಇದೆ ನಮ್ಮದು. ಹೇಳಿದ್ನಲ್ಲ ಸರ್, ಬೆಳಗ್ಗೆ ಏಳುಗೆ ಏಳುವರೆಗೆ ಇಲ್ಲಿ ಇರ್ತೀನಿ ಸರ್ ನಾನು. ಐದೂವರೆವರೆಗೂ ಇಲ್ಲೇ ಇರ್ತೀನಿ. ಒಬ್ಬ ಹುಡುಗ ಎಂಟ್ರಿ ಆಗೋದಕ್ಕಿಂತ ಮುಂಚೆ, ಆಚೆ ಹೋಗೋದಕ್ಕಿಂತ ಮುಂಚೆ ಇರ್ತೀನಿ.
ಹೌದಾ?
ಹೌದು sir,
Full discipline sir.
ಬಸ್ಸುಗಳಿಗೆ security ಕೂಡ ಕೊಡ್ತಾರೆ.
ಫುಲ್ ಡಿಸಿಪ್ಲಿನ್ ಇರುತ್ತೆ.
ಇಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಎಲ್ಲಾದರೂ ಕಾಣಿಸಿದ್ರೆ ಆಮೇಲೆ ಇಲ್ಲಿ ಕ್ಲಾಸ್.
ಫೈವ್ ತರ್ಟಿ ಸರ್. ಹೊಸ ಪಿಕ್ಚರ್ಗಳು ಹಾಕಿದ್ರೆ ಅಲ್ಲ, ಅದು ಅದು.
ಮೇಡಮ್, ತಪ್ಪದೆ ವೋಟ್ ಮಾಡಬೇಕು ದಯವಿಟ್ಟು. ಹಾಂ,
ಸ್ವಲ್ಪ ಅಚೀವ್ಮೆಂಟ್ಸ್ ಇದೆ ಅವ್ರಿಗೆ.
ಅದು ಒಬ್ರು ಕೊಟ್ಕೊಂಬರ್ರಿ, ನೀವೊಬ್ರು ಕೊಟ್ಕೊಂಬರ್ರಿ.
మేము ఇచ్చినాము, మీరు ఇస్తే స్పెషల్
ಹೌದಾ?
Special vehicle.
I how you? ಚೆನ್ನಾಗಿದ್ದೀರಾ? ಎಲ್ಲಿದ್ದಾರೆ?
ಸರ್ ಬನ್ನಿ, ನೀವು ಬನ್ನಿ ಸರ್, ಇಲ್ಲಿ ಬನ್ನಿ ಸರ್.
ಬನ್ನಿ ಸರ್, ತಮಗೆ ನೀವೇ ಸಾರಥಿ. So first of all congratulations, ನಿಮ್ಮ ಸ್ಕೂಲ್ಗೆ ಒಳ್ಳೆ ರಿಸಲ್ಟ್ ಕೊಟ್ಟಿದ್ದೀರಾ. ನಮ್ಮ ಊರಿನ MULBAGAL ತಾಲೂಕಿನ ನಿಮ್ಮ ಕಾಲೇಜ್ ಅಂದ್ರೆ ಅಂದ್ರೆ ಏನೋ ಒಂಥರ ಸ್ಪೆಷಲ್ ಆಗಿದೆ. ಬಟ್ ಸುಮಾರು ಸರಿ ವೆಯ್ಟ್ ಮಾಡ್ತಿದ್ದೆ ನಿಮ್ಮ ಕಾಲೇಜ್ ಒಳಗಡೆ ಬರಬೇಕು ಬರಬೇಕು ಅಂತ. ಬಟ್ ಈ ಥರ ಕರ್ಕೊಂಬರ್ತೀನಿ ಗೊತ್ತಿರಲಿಲ್ಲ. ಓಕೆ, ಸೊ ದಯವಿಟ್ಟು ಕಮಿಂಗ್ ನೆಕ್ಸ್ಟ್ ಮೂರನೇ ತಾರೀಕು ಎಲೆಕ್ಷನ್ ಬರ್ತಾ ಇದೆ. ಸೋಮವಾರ ಪದವೀಧರ ಕ್ಷೇತ್ರದ ಎಲೆಕ್ಷನ್ ಬರ್ತಾ ಇದೆ. ಶಿಕ್ಷಕರದ್ದು ತಾವೆಲ್ಲ ನಮ್ಮ ಬಿ ಜೆ ಪಿ ಕ್ಯಾಂಡಿಡೇಟು ಮತ್ತು ನಮ್ಮ J D S candidate Y A Narayanaswamy ಅವರಿಗೆ ವೋಟ್ ಮಾಡ್ಬೇಕಂತ ತಮ್ಮಲ್ಲಿ ಕೇಳ್ಕೊತೀನಿ. Because ಯಾಕೆಂತಂದರೆ ಯಾವುದೋ ನಾವು ದೂರದ ದೂರದ ಕ್ಯಾಂಡಿಡೇಟ್ನ ವೋಟ್ ಮಾಡಿ ಗೆಲ್ಸ್ಕೊಳ್ಳೋಕ್ಕಿಂತ ನಮ್ಮ ನಿಯರ್ ಬೈ ನಮ್ಮ ಕೋಲಾರ ಜಿಲ್ಲೆದವ್ರನ್ನ ಗೆಲ್ಸ್ಕೊಂಡ್ರೆ ನಮ್ಮ ಏನು ಒಂದು ಸಮಸ್ಯೆಗಳಿಗೆ ಧ್ವನಿ ಎತ್ತುವ ಮುಖಾಂತರವಾಗಿ ನಾವು ಮಾಡ್ಬೋದು. ಸೊ ಮೋರೋವರ್ ನಾನು ಇದ್ದೇ ಇರ್ತೀನಿ, ಅದು ನಾನು ನಿಮ್ಮ ಜೊತೆ ಇದ್ದೇ ಇರ್ತೀನಿ. ಸೊ ದಯವಿಟ್ಟು ಈ ವ್ಯಕ್ತಿನ ಗೆಲ್ಸ್ಕೊಡ್ಬೇಕಂತ ತಮ್ಮಲ್ಲಿ ಒಬ್ಬ ಶಾಸಕರಾಗಿ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಯಾಕಂದ್ರೆ ನಮ್ಮ ತಾಲೂಕಿಂದ ಯಥೇಚ್ಛವಾಗಿ ಓಟ್ ಕೊಡೋದು ನಮ್ಮ ಧರ್ಮ ಆಗಿದೆ, ನಮ್ಮ ಕರ್ತವ್ಯ ಆಗಿದೆ. ಸೊ ಅದರಿಂದ ತಾವುಗಳೆಲ್ಲ ಮನಸ್ಸು ಮಾಡಿ ಆಗ್ನೇಯ ಕ್ಷೇತ್ರದ ಈ ಒಂದು ಅಭ್ಯರ್ಥಿಯನ್ನ ಗೆಲ್ಸ್ಕೊಡ್ಬೇಕಂತ ನಿಮ್ಮ ಸ್ಕೂಲ್ಗೆ ಬಂದು ಓಟ್ ಕೇಳ್ತಾ ಇದ್ದೀನಿ. ದಯವಿಟ್ಟು ಯಾರು ಮಿಸ್ ಮಾಡಬೇಡಿ. ಹಾಂ, ಪ್ಲೀಸ್. ಹಾಂ, thank you. ಹಾಂ, thank you.
ಮುಂದೆ ಬನ್ನಿ.
ಬಟ್ ಸ್ಪೆಷಲಾಗಿ ಬರ್ತೀನಿ, ಈಗ ಬೇಡ, ಸ್ಪೆಷಲಾಗಿ ಬರ್ತೀನಿ.
ಫೋಟೋ ತಗೋ.
So thank you sir.
ಬನ್ನಿ ಬನ್ನಿ.
ಬನ್ನಿ ಬನ್ನಿ, ಜಾಯ್ನ್ ಜಾಯ್ನ್ ಜಾಯ್ನ್
ಬನ್ನಿ.
ಬನ್ನಿ
ಬನ್ನಿ.
ಬನ್ನಿ ಬನ್ನಿ.
ಬನ್ನಿ.
ಬನ್ನಿ.